ಇರುವಂತ ಜಾಗಕ್ಕೆ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.
ಅಣ್ಣಾರ, ಯಾವ ಊರ್ಲಿಂದ ಬಂದಿರಿ?
ಶಿವ ಮರಿಗೌಡ್ರು ಅವ್ರ ಬಾಲಕರು ಅವರ ಆ ತಂಗಿ ತಂಗಿದ್ದಾಳಂತ ತಮ್ಮ ಅಲ್ಲಿರುವಂತ ತಮ್ಮ ಜಾಗಕ್ಕೆ ಹೋಗಿದ್ದಾಳೆ.
ಸಿದ್ನಕೊಪ್ಲಿಂದ. ಪ್ರತಿ ವರ್ಷ ಬರ್ತೀರಿ? ಹಾ, ತೇರಿ ತೇರಿನ ಹಗ್ಗ ತೊಗೊಂಬರ್ತೀರಿ? ಸಿದ್ನಕೊಪ್ಪದಾಗಿಂತ ತೇರಿನ ಹಗ್ಗ ಹೋರಿ ಮುಖಾಂತರ ತೊಗೊಂಬರ್ತಾರೆ.
ಅದಕ್ಕೆ ಉಳಿದಂತವ್ರು ಅಲ್ಲಿ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ.
ನಮಸ್ಕಾರ. ನಮಸ್ಕಾರ ರೀ.
ಬಂದಂತ ಭಕ್ತಾದಿಗಳು ಸಮಾಧಾನವಾಗಿ ಅಜ್ಜನ ದರ್ಶನವನ್ನು ಪಡಿಬೇಕು. ಮತ್ತು ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ವಹಿಸಬೇಕು. ಅಜ್ಜನ ತೇರು ಎಳೆಯುವಾಗ ಉತ್ತತ್ತಿಯನ್ನ ಮಾತ್ರ ಒಗೀರಿ, ಯಾವುದೇ.
ಸಿದ್ನಕೊಪ್ಪದಾಗಿಂದ ಬಂದಾರ ಎತ್ತುಗಳು ಹೂಡ್ಕೊಂಡು ಹಗ್ಗ ತಗೊಂಡು ಬಂದಾರ. ಮತ್ತ ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ ನಡಿಲಿಕತ್ತೈತಿ. ಭಾರಿ ಪ್ರಮಾಣದೊಳಗೆ ಜಾತ್ರೆ ನಡಿತೈತಿ ಇದು. ಭಾರಿ ಅದ್ದೂರಿಯಾಗಿ ನಡಿತೈತಿ. ಪೂಜೆ ಪುನಸ್ಕಾರದಿಂದ ವಿಜೃಂಭಣೆಯಿಂದ ಜಾತ್ರೆ ಜರುಗ್ಲಿಕತ್ತೈತಿ. ಇವಾಗ ಬಂಡಿ ಮುಖಾಂತರ ಅಜ್ಜಂದ ಫೋಟೋ ಮೆರವಣಿಗೆ ಬಂತು. ತೇರು ಎಳಿಲಿಕ್ಕೆ ಹಗ್ಗ ಕೂಡ ಬಂತು. ಬಂಡಿಯಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದ್ ಬಂದ್ ಬಂದಾರ. ಹಳಿ ಬಂಡಿ ಹೂಡ್ಕೊಂಡು ಬಂದಿರ್ತಾರ.
ಮಾಡ್ರಿ ಭಾಳ ಮಂದಿ ಅಲ್ಲಿ. ಕರ ರೈತ ಬಂದವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ, ಇವತ್ತು ಕನಿನಾಳ ಗ್ರಾಮದಿಂದ ಸಾಕಷ್ಟು ಪ್ರಮಾಣದೊಳಗೆ ಬಂಡಿಗಳು ಬಂದವು. ಪ್ರತಿ ಯಜಮಾನ್ರ ಪ್ರತಿ ವರ್ಷ ಬರ್ತೀರಿ ಜಾತ್ರೆಗೆ? ಪ್ರತಿ ವರ್ಷ ಬರ್ತೀರಿ? ಎಷ್ಟು ದಿವಸ ಮಾಡ್ತೀರಿ ಜಾತ್ರೆ ಇದು? ಎರಡು ದಿವಸ ಇರ್ತೀರಿ? ಇವತ್ತು ನಾಳೆ ಎರಡು ದಿವಸ ಮಾಡ್ತೀರಿ. ಅದ್ದೂರಿಯಾಗಿ ಮಾಡ್ತಾರೆ ನೋಡ್ರಿ ಜಾತ್ರೆನ. ಕನಿನಾಳ ಗ್ರಾಮದಿಂದ ಬಂದವು ನೋಡ್ರಿ ಇವು ಎತ್ತುಗಳೆಲ್ಲ. ಭಾರಿ ಪ್ರಮಾಣದೊಳಗೆ ನಡ್ಲಿಕ್ಕತ್ತೈತಿ ಜಾತ್ರೆ ಇದು. ನಾವು ಏನೋ ಅನ್ಕೊಂಡಿದ್ವಿ, ಆದ್ರೆ ಮತ್ತೆ ಜಾತ್ರೆ ಮಾತ್ರ ಅದ್ದೂರಿಯಾಗಿ ನಡೆದೈತಿ. ಬಂಡಿ ತೊಗೊಂಡಂಕರು ಭಾಳ ಮಂದಿ ಬಂದಾರ. ಕನಿನಾಳದ ಬಂಡಿ ಭಾಳ ಬಂದವು, ಸುತ್ತಮುತ್ತದ ಹಳ್ಳಿವು ಬಂದವು, ಕುಕ್ನೂರ್ಲಿಂತ ಬಂದಾರ, ನಾನಾ ಭಾಗಗಳಿಂದ ನಮ್ಮ ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ ಮಾಡ್ಲಿಕ್ಕೆ ಬಂದಾರ. ಬಂದಂಥ ಭಕ್ತರಿಗೆಲ್ಲ ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಲಿಂತ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು. ನೋಡ್ರಿ, ಬಂಡಿ ಜಾತ್ರೆ ಅಂದ್ರೆ ಇದು ಭರ್ಜರಿ ಬಂಡಿ ಜಾತ್ರೆ ಇದು. ಇದು ಕನಿನಾಳ ಗ್ರಾಮಲಿಂತ ಬಂದವು ನೋಡ್ರಿ. ಏ ಆರಾಮ್ರಿ? ಈಗ ಬಂದ್ರೆ ಬಾತತ ಬಾತತ್ರಿ. ಎಷ್ಟು ಬಂಡಿ ಬಂದವ್ರಿ ನಿಮ್ಮ ಊರ್ಲಿಂತ? ಎಷ್ಟು ರೀ? ಐವತ್ತು ಐವತ್ತು ಅರವತ್ತು ಬಂಡಿ ಅದಾವ್ರಿ. ಹಾಂ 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 ರೀ, ದೊಡ್ಡ ಜಾತ್ರೆ ಇದು. ಹ್ಞೂ ರೀ.
ಎಲ್ಲ ಸಟ್ಟನ ಮಾಡ್ಬಿಡ್ರಿ.
ಏ ಅಷ್ಟು ಮಾಡೀನಪ್ಪ.
ಏ ನಮ್ಮ ಮುಂಜೆ ಜದ ಬರ್ರಿ.
ಬಂಡಿ ಜಾತ್ರೆ ಭಾರಿ ಪ್ರಮಾಣದೊಳಗೆ ನಡೆದೈತಿ ಇದು ಜಾತ್ರೆ. ಇವು ದಾರಿ ಒಳಗೆ ಬಟ್ಟೆ ಆದವು. ಎಷ್ಟು ದಿವಸ ಮಾಡ್ತೀರಿ ಏನಾರ ಜಾತ್ರೆ?
ಹ್ಞೂ ರೀ, ಈಗ ಕಾಯಂ ಮಾಡೀವಿ ನೋಡಿರಿ ನಾವು ಜಾತ್ರೆ.
ಕಾಯಂ ಪ್ರತಿ ವರ್ಷ ಬರ್ತೀರಿ?
ಹಾಂ, ಪ್ರತಿ ವರ್ಷ ರೀ.
ಹಾಂ, ಎಷ್ಟು ದಿವಸ ಇರ್ತೀರಿ ಜಾತ್ರೆಗ?
ಇವತ್ತು ನಾಳೆ ಒಂದು ದಿನ ರೀ.
ಇವತ್ತೊಂದು ದಿವಸ, ನಾಳೆ ಒಂದು ದಿವಸ.
ನಾಳೆಗೆ ಸಂಜೆ ಮುಂದೆ ಹೋಗ್ಬಿಡ್ತೀವಿ ರೀ.
ಹಾಂ, ಕನಿನಾದಾಗಿಂತ ಎಷ್ಟು ಬಂಡಿ ಬಂದವ್ರಿ?
ಅವು ಒಂದು ನೂರು ಮ್ಯಾಗ ಆಕ್ಕವೆ ರೀ.
ನೂರ ಮೇಲೆ ಬಂದವ್ರಿ.
ಹ್ಞೂ ರೀ,
ಇವಾಗ ನಿಮ್ಮ ಅಂದಾಜು ತಿಳಿದ ಮಟ್ಟಿಗೆ ನೂರ ಮೇಲೆ ಬಂದವು.
ನೂರು ಬಂಡಿ ರೀ. ಹಾಂ,
ಅಲ್ಲಿ ಯಜಮಾನ್ರನ್ ಕೇಳಿದ್ವಿ, ಏಳ್ನೂರು ಬಂಡಿ ಬರ್ತಾವ್ರಿ ನಮ್ಮ ಊರ್ಲಿಂತ ಅಂತಂದ್ರಿ.
ಏ ನೂರು ಬಂಡಿ ಮ್ಯಾಗ ಅದಾವೆ ರೀ.
ನೂರು ಬಂಡಿ ಮೇಲೆ ಅದಾವ್ರಿ ಈಗ.
ಹ್ಞೂ ರೀ, ಹ್ಞೂ.
ಎರಡು ದಿವಸ ಮಾಡ್ತೀರಿ ಜಾತ್ರೆ?
ಹಾಂ, ಎರಡು ದಿನ ರೀ.
ಹ್ಞೂ, ಅಂದ್ರೆ ಎಲ್ಲಿ ನೋಡಿದ್ರು ಬರೀ ಬಂಡಿನ ಕಾಣ್ತಾವ್ರಿ ನಮ್ಮ ಹುಚ್ಚರಪ್ಪನ ಜಾತ್ರೆ ಒಳಗೆ ರೀ.
ಹ್ಞೂ, ಬಂಡಿ ಅದಾವೆ. ಹ್ಞೂ ರೀ. ಹ್ಞೂ, ಈರಪ್ಪದು.
ಹ್ಞೂ ರೀ, ಹ್ಞೂ ರೀ.
ಹ್ಞೂ ರೀ.
ನೋಡ್ರಿ, ಇವ್ರು ಅನ್ನಾರ ಕನಿನಾಳದಾರ ಇವ್ರು.
ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ, ಜವಾರಿ ಹೋರಿ ಯೂಟ್ಯೂಬ್ ಚಾನಲ್. ಇಲ್ಲಿಂದ ನಡೆದೈತಿ ಜಾತ್ರೆ. ಎಲ್ಲಿ ನೋಡಿದ್ರು ಬರೇ ಎತ್ತುಗಳ್ದ ಹವಾ. ಎತ್ತುಗಳು ಬಂದವು ಇಲ್ಲಿ, ಜಾನುವಾರು ಬಂದವು ನಮ್ಮ ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆಗೆ. ಅಣ್ಣಾರ, ಯಾವ ಊರ್ಲಿಂದ ಬಂದಿರಿ? ಕಣಿನಾಳ. ಹಾಂ ಹ್ಞೂ ರೀ. ಅಷ್ಟು ಎಲ್ಲ ಕಣಿನಾಳದವ ರೀ ಇವು. ಹ್ಞೂ ರೀ. ಎಷ್ಟು ದಿವಸ ಮಾಡ್ತೀರಿ ಜಾತ್ರೆ ಇದು? ಎರಡು ದಿವಸ. ಹುಚ್ಚರಪ್ಪಜ್ಜನ ಜಾತ್ರೆ ಎರಡು ದಿವಸ ಮಾಡ್ತೀರಿ. ಅಗದಿ ಭರ್ಜರಿ ಮಾಡ್ತೀರಿ. ಹಾಂ ರೀ.
ನಮ್ಮ ಸಂಸ್ಕೃತಿ ಅಲ್ಲದು.
ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ ಅದ್ದೂರಿಯಾಗಿ ನಡ್ಲಿಕ್ಕತೈತಿ.
ಅಜ್ಜನಿಗೆ ಮತ್ತ ಉತ್ತತ್ತಿಯನ್ನ ಒಗಿಬೇಕು. ಅಲ್ಲೇ ತೇರಿಗೆ ಉತ್ತತ್ತಿ ಒಗಿಯಕ ಉತ್ತತ್ತಿ ಇರ್ತಾವ, ಉತ್ತತ್ತಿ ಒಗಿರಿ.
ನಮ್ಮೂರ್ ತೇರು.
ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ ಇವತ್ತು ಅದ್ದೂರಿಯಾಗಿ ನಡ್ಲಿಕ್ಕತೈತಿ. ಇದೇ ರೀತಿ ನಮ್ಮ ನರಸಾಪುರ ಗ್ರಾಮದೊಳಗೆ ರಂಗಪ್ಪಜ್ಜನ ಜಾತ್ರೆ ನಡಿತೈತಿ.
ಬಂದಂತ ಭಕ್ತಾದಿಗಳು ನಮಗೆ ಇರುವಂತ ಬೆಲೆ ಬಾಳುವ ವಸ್ತುಗಳನ್ನ ಜವಾಬ್ದಾರಿಯುತವಾಗಿ
ಪ್ರತಿ ವರ್ಷನೂ ಅಲ್ಲಿ ಜೋಡದ ರಥೋತ್ಸವ ನಡಿತೈತಿ, ಇಲ್ಲಿ ಒಂಟಿ ರಥೋತ್ಸವ ನಡಿತೈತಿ.
ಜನ ಆಶೀರ್ವಾದ ತಮ್ಮ ಮೇಲೆ ಸದಾ.
ಸಾಕಷ್ಟು ಪ್ರಮಾಣದೊಳಗೆ ಎತ್ತುಗಳು ಬಂದವು, ಬಂಡಿಗಳು ಬಂದವು ನಮ್ಮ ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆಗೆ. ಅಗದಿ ವಿಜೃಂಭಣೆಯಿಂದ ಜರುಗ್ಲಿಕ್ಕತೈತಿ. ಅನ್ನಾರ, ಯಾವ ಊರ್ಲಿಂದ ಬಂದಿರಿ? ತೋಟಗಂಟಿಲಿಂತ. ಎಷ್ಟು ಬಂಡಿ ಬಂದವ್ರಿ ತೋಟಗಂಟಿಲಿಂತ?
ಒಂದು ಎಂಟು ಬಂಡಿ ಬಂದವ ನೋಡ್ರಿ ನಾವು.
ಎಂಟು ಎಂಟು ಒಂಬತ್ತು ಬಂಡಿ ಬಂದವ್ರಿ. ಪ್ರತಿ ವರ್ಷನೂ ಬರ್ತೀರಿ? ಹಾಂ ಹ್ಞೂ ರೀ. ಜಾತ್ರೆ ಅಗದಿ ವಿಜೃಂಭಣೆಯಿಂದ ಮಾಡ್ತೀರಿ, ಬಂಡಿ ಕೊಳ ಕಟ್ಕೊಂಡೆ. ನೋಡ್ರಿ, ನಮ್ದು ರೈತರದ ಸಡಗರದ ಹಬ್ಬ ಅಂತಂದ್ರೆ ಇವ ಅಲ್ರಿ. ಎತ್ತು ಚಕಡೆ ಇದ್ದಾರ ರೀ ನಮ್ಮ ರೈತರ ಹಬ್ಬ. ಹ್ಞೂ ರೀ. ಸಾಕಷ್ಟು ಯಾವ ಭಾಗದಾಗಿಂತ ಬರ್ತಾರ್ರಿ ಇಲ್ಲಿ? ಸಿದ್ನಕೊಪ್ಪಲಿಂದ, ಹಂಚಿನಾಳ, ಹ್ಞೂ, ಕೊಕ್ಕನೂರು, ಹಾಂ, ಎಲ್ಲ ಕಡೆಯಿಂದ ಬರ್ತಾರ್ರಿ.
ಹಳ್ಳಿ ಉಷ್ಟು ಬರ್ತವೆ.
ಪಕ್ಕದ ಹಳ್ಳಿ ಸುತ್ತಮುತ್ತಲ ಎಲ್ಲರೂ ಬಂಡಿ ಕೊಳ ಕಟ್ಕೊಂಡು ನಮ್ಮ ಹುಚ್ಚರಪ್ಪಜ್ಜನ ಜಾತ್ರೆಗೆ ಬರ್ತಾರ್ರಿ ಪ್ರತಿ ವರ್ಷ ನೋಡ್ರಿ.
ಸಾಕಷ್ಟು ಪ್ರಮಾಣದೊಳಗೆ ಸೇರಿ ಮೂರು ದಿವಸ ಮೂರು ದಿವಸ ಇರ್ತೀರಲ್ಲ ಜಾತ್ರೆ, ಮೂರು ದಿವಸ ಮಾಡ್ತೀರಿ ನೀವು?
ಮೂರು ದಿವಸ ಮೂರು ದಿವಸ ಕಂಟಿನ್ಯೂ ಎಲ್ಲ ಭಕ್ತರು ಡೈಲಿ ಅವ್ರು ಮೂರು ದಿವಸ
ಹ್ಞೂ ರೀ.
ಭಾರತ ಹುಣ್ಣಿಮೆ ತನನು ಜಾತ್ರೆ ಬರೋದು ಹೋಗೋದು ದಿನ ದಿನ ಡೈಲಿ ಬಂಡಿ
ಬರೋದು ಹೋಗೋದು ಇದ್ದೇ ಇರ್ತೈತ್ರಿ. ಇವಾಗ ಈ ಜಾತ್ರೆ ತೇರು ಎಳಿ ಸಂಬಂಧ ಮೂರು ದಿವಸ ಜಾತ್ರೆ ಮಾಡ್ತೀರಿ. ಎತ್ತು ಎತ್ತು ಚಕಡಿ ಕೊಳ ಕಟ್ಕೊಂಬಂದ ಹಾಂ ಕಸ ಈ ಎತ್ತುಗಳು ಖರೀದಿ ಮಾಡ್ರಂತೆ. ಯಾವ್ರಲಿಂತ ತೊಗೊಂಡ್ರಿ ನೀವು?
ಇವು
ಇವು ರಾಣೆಬೆನ್ನೂರು ರೀ,
ರಾಣಿ
ಗೊಂಡ್ಯಾಳ ಅಂತಾರೆ.
ವ್ಯಾಪಾರ ತೊಗೊಂಬಂದಾರ ಗೊಂಡ್ಯಾಳ.
ಒಂದ್ ಲಕ್ಷ ಐವತ್ತು ಸಾವಿರ ನೋಡ್ರಿ ಕರುದೆ.
ವ್ಯಾಪಾರಗರ್ತದಿಂದ ಒಂದು ಲಕ್ಷ ಐವತ್ತು ಸಾವಿರ
ಒಂದು ಐವತ್ತು,
ಐವತ್ತು ರೀ.
ಹ್ಞೂ ರೀ.
ಒಂದು ಎಪ್ಪತ್ತು ಇವು.
ಇವು ಈ ಜೋಡಿ ರೀ. ನೋಡ್ರಿ, ನಮ್ಮ ವಿಡಿಯೋ ಜಾಸ್ತಿ ಜನ ನೋಡ್ತಾರ, ನಮ್ಮ ರೈತ ಬಾಂಧವ್ರು ಎಲ್ಲಾರು.
ಈ ಮತ್
ಮೊನ್ನೆ ಜಾತ್ರೆ ಮಾಡ್ಯಾವ್ರಿ, ಎಲ್ಲ ಮೂರು ಜಾತ್ರೆ
ಎಲ್ಲ ಮೂರು ಜಾತ್ರೆಗೆ ಹೋಗಿ ಬಂದೇವ್ರಿ.
ಹೋಗಿ ಬಂದವ್ರಿ.
ಹಾಂ ಹಾಂ
ಎಲ್ಲ ಗುಡ್ಡಕ್ಕ ಟಾಪ್ ಆಗಿ ಜಾತ್ರೆ ಮಾಡ್ಯಾರ.
ಟಾಪಾಗಿ ಜಾತ್ರೆ ಮಾಡ್ಯಾವ್ರಿ. ಹಾಂ ರೀ. ನೋಡ್ರಿ, ನಮ್ಮ ವೀಕ್ಷಣೆ ನೋಡ್ತಾರಂತೆ ಈ ಅನ್ನೋರು ತುಂಬ ಖುಷಿಲಿಂತ ಅವ್ರು ನಮ್ಮನ್ನ ಗೊತ್ತಾ ಹಿಡಿದು.
ನಿಮ್ ಗದಗಿನ ಮಾರ್ಕೆಟ್ ನೋಡಿ ನಮ್ಮ ವ್ಯಾಪಾರಸ್ಥರ ಕಡೆ ಇವನ್ನ ನಿಮ್ಮ ಇದ್ರ ಒಳಗೆ ನೋಡೇ ಎತ್ ಖರೀದಿ ಮಾಡಿದ್ವಿ.
ಹ್ಞೂ ರೀ, ಚಾನಲ್ ಒಳಗೆ ನೋಡಕ್ಕೆ ಖರೀದಿ ಮಾಡಿರಿ. ಹಾಂ ಹ್ಞೂ ರೀ. ಹಾಂ
ಮೊದಲಾಗ ಒಂದ್ ಜೊತೆ ಇತ್ತು ರೀ, ನಾಲ್ಕು ಹಂಗ ಇದ್ವು.
ಹಾಂ ಹ್ಞೂ ರೀ. ಹಾಂ ಇವನ್ ತೊಗೊಂಡು ಬಂದಿರಿ.
ಅವನ್ ಕೊಟ್ಟು ಮತ್ತೆ ಇವನ್ ತೊಗೊಂಬಂದಿವಿ.
ಹಾಂ ಹಾಂ ಎರಡು ಎರಡು ತಿಂಗಳು ಆಗ್ಯಾವ್ರಿ.
ಹ್ಮ್ ಈಗ ಬಂದ್ ಎರಡ್ ಎರಡು ತಿಂಗಳು ಆಗ್ಯಾವ.
ಎಲ್ಲ ಮೂಡು ಜಾತ್ರೆ ಸಂಬಂಧ ತಂದಿದ್ರಿ ಮತ್ತೆ?
ಎಲ್ಲ ಗುಡ್ಡಕ್ಕೆ ಹೋಗಕ್ಕ ನಾಲ್ಕು ದಿನ ಹದಿನೈದು ದಿನ ಮುಂದಿದ್ದ ಬಂದವ್ರಿ ಇವು ನಾಲ್ಕು.
ಹಾಂ ಬಂದವ್ರಿ. ಹ್ಞೂ ರೀ. ಹಾಂ ಹಾಂ ನೋಡ್ರಿ.
ಅದೇ ಭರ್ಜರಿ ಜಾತ್ರೆ ಮಾಡಿದ್ವಿ.
ಹ್ಞೂ ರೀ.
ಏನೇನು ಕಾಡ್ಸೋದಿಲ್ಲ ಏನಿಲ್ಲ, ಹೊಸವ ಆಗ ಬಂದ ತಕ್ಷಣ ಹೊಕ್ಕವ ಇಲ್ಲ ಅನ್ನುವಂಗಿದ್ವು.
ಹಾಂ ಹಾಂ ಹ್ಞೂ ರೀ.
ಬರೀ ಆರಾಮ್ ಜಾತ್ರೆ ಮಾಡಿದ್ವಿ ಖುಷಿಗೆ.
ಹಾಂ ಹ್ಞೂ ನೋಡ್ರಿ.
ಊರಾಗೆಲ್ಲ ಆಸಾಡಿದ್ರಿ, ಅವು ಏನು ಮಾಡ್ಕೋ ಅಂತೇಳಿ.
ಹೌದ್ರಿ.
ಅವೇನ ಜಾತ್ರೆ ಮಾಡ್ತಾವ ಬಿಡ ಅಂದ್ರೆ ಮತ್ತೆ ಯಾರಿಗೆ
ಏ ಚಲೋ ಅದಾವ್ರಿ, ಸೈಜ್ ಅದಾವ್ರಿ ಎತ್ತುಗಳು. ಹಾಂ ನೋಡ್ರಿ, ಅಣ್ಣವ್ರ ಎಲ್ಲ ಮುಂಗುಡ್ಡ ಜಾತ್ರೆ ಸಖತ್ತಾಗಿ ಮಾಡ್ಯಾವ ಅಂತ ಹೇಳ್ತಾರೆ ಇವನು ಎತ್ತು ಎತ್ತುಗಳು.
ನಾವು ಕೊಡೋದು ತೊಗೊಳೋದು ಭಾಳ ಇಲ್ರಿ.
ಬರುವ. ಹಾಂ ಹ್ಞೂ ರೀ.
ಒಂದ್ ಎರಡು ಮೂರು ವರ್ಷ ಹೊಡೆದಾಡೆ ನಮಗೆ ಇದಾದ್ಮೇಲೆ ಕೊಡೋದು.
ಹಾಂ ಹಾಂ ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಎಪ್ಪತ್ತು ರೀ, ತೊಂಬತ್ತು, ಹದಿನೆಂಟು, ಅರವತ್ತೆರಡು, ಮೂವತ್ತೊಂಬತ್ತು.
ಎಪ್ಪತ್ತು ತೊಂಬತ್ತು ಹದಿನೆಂಟು ಅರವತ್ತೆರಡು ಮೂವತ್ತೊಂಬತ್ತು. ಹಾಂ ಈಗೇನು ಕೊಡೋದು ಕೊಡೋದು ಏನಿಲ್ಲ ರೀ.
ಈಗೇನಿಲ್ಲ ಕಾಲ್ ಮಾಡಿ
ಹಾಂ ಹಾಂ ರೀ. ಹಾಂ ಹಾಂ ರೀ. ನೋಡಿರಿ, ಇವ್ರನ್ನ ವಿಚಾರಿಸ ಮಾಡ್ರಿ, ವಿಚಾರ ಮಾಡ್ರಿ ಅಣ್ಣವ್ರನ್ನ.
ನೋಡಿ.
ಹ್ಞೂ ರೀ. ಸರಿ.
ಎತ್ತುಗಳು ಮಾತ್ರ ಎಡ ಎಮ್ಮೆ ಕಟ್ಟ
ಹಾಂ ಹ್ಞೂ ರೀ. ಒಳ್ಳೆ ಎತ್ತುಗಳು ಕಟ್ರಿ, ಟಾಪ್ ಎತ್ತುಗಳು, ಜಾತ್ರೆ ಮಾಡುವಂಥ ಎತ್ತುಗಳು ರೀ. ಹ್ಞೂ ರೀ.
ಎಲ್ಲಾರ ಇರ್ತಾನ.
ಹ್ಞೂ ರೀ. ಏ ಮತ್ತು ನಮ್ಮ ರೈತರ ಜಾತ್ರೆ ಅಂದ್ರೆ ಎಲ್ಲ ಇರಬೇಕ್ರಿ ನಾವು.
ನಾನು ಸಂಜೆ.
ನೋಡ್ರಿ, ನಮ್ಮ ವಾಚ್ ನಮ್ಮ ವಿಡಿಯೋ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾರಂತ ಇವರು ಅಣ್ಣವ್ರೆ. ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಅಗದಿ ಖುಷಿಲಿಂತ ಮಾತಾಡಿಸಿದ್ರೆ. ಎತ್ತುಗಳು ಒಳ್ಳೆ ಒಳ್ಳೆ ಎತ್ತುಗಳು ಹಾಕ್ತಾರೆ ಅಂತಂತಂದು ಹೇಳಿದ್ರು. ಚಾನಲ್ನು ತುಂಬ ಚೆನ್ನಾಗಿ ಮೂಡಿ ಬರ್ತೈತೆ ಅಂತಲೇ ಹೇಳಿದ್ರು ಅಣ್ಣವ್ರೆ. ಇವರಿಗೆ ನಾವು ಸದಾ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಇವತ್ತು ಜಾತ್ರೆಗೆ ಬಂದಂಥ ನನ್ನ ರೈತಾಪಿ ವರ್ಗದವರಿಗೆ ಹಾಗೂ ಭಕ್ತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅಗದಿ ಭರ್ಜರಿ ಅಂತಕ್ಕಂಥ ಎತ್ತುಗಳು ಬಂದವು. ಅಣ್ಣಾರ, ಯಾವ್ರಲಿಂದ ಬಂದಿರಿ?
ನೆರೆ ನೆರೆಗಲ ರೋಡ್.
ಏ ಇಲ್ಲಿ ಬರ್ರಿ.
ನರೇಗಲದವ್ರಿ. ಹಾಂ ಹಾಂ ನೋಡ್ರಿ, ನರೇಗಲದ ಬಂತು. ಹೌದ್ರಿ? ಪ್ರತಿ ವರ್ಷನೂ ಜಾತ್ರೆಗೆ ಕೊಳ ಕಟ್ಕೊಂಡ್ ಬರ್ತೀರಿ ಬಂಡಿ?
ಹಾಂ, ಬರ್ತೀವಿ ರೀ, ಬರ್ತೀವಿ ರೀ.
ಹ್ಞೂ ರೀ. ಹ್ಞೂ, ಪ್ರತಿ ವರ್ಷನೂ ಮಾಡ್ತೀರಿ ಜಾತ್ರೆ?
ಹ್ಞೂ ರೀ, ಬರ್ತಾರೆ.
ಹ್ಞೂ ರೀ. ಹಾಂ ಹ್ಞೂ ರೀ.
ಇವತ್ತು ನಾಳೆ ಮತ್ತೆ ಇನ್ನೊಂದು ಅನುಕೂಲ ನೋಡ್ಕೊಂಡು ಇನ್ನೇನು ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀವಿ ರೀ. ಗದ್ದಲ ಮಾಡುವಾಗ ಬಂಡಿ ಕಟ್ಕೊಂಡು ಬಂಡಿ ತೊಗೊಂಡ ಬರ್ತೀವಿ.
ಹಾಂ, ಒಟ್ಟು ಬಂಡಿ ಬಂಡಿ ತೊಗೊಂಡ ಬರ್ತೀರಿ. ಹಾಂ, ಎಷ್ಟು ಬರ್ತಾವೆ ರೀ ಬಂಡಿ ನಿಮ್ಮ ಊರಾಗಿಂತ?
ಇಲ್ಲೇ ನೆರಗಲ್ರಿ ಮಕ್ಳು, ಇಲ್ಲೇ
ಬರ್ತಾವ್ರಿ ಜೊಕ್ಕವ್ರಿ.
ಅದ ರೀ, ನಾ ಈ ಒಂದು ಕಿಲೋಮೀಟ್ರ್ ಐತ್ರಿ.
ಎತ್ತಿದ್ದಾರೆ ಯಾರು ಬಿಡುಗಿಲ್ರಿ.
ಆಮೇಲೆ ಹೊಸ ಎತ್ತು ತೊಗೊಂಬಂದ್ರೆ ಇದನ್ನ ಭೇಟಿಯಾಗೆ ಹೋಗೋದ್ರಿ.
ಯಾರೂ ಬಿಡೋದಲ್ರಿ. ಹಾಂ, ಒಟ್ಟು ಅಜ್ಜನಿಗೆ ಅಜ್ಜಗೆ
ಕಂಟಿನ್ಯೂ ರೀ.
ಅದು ಫಸ್ಟ್ ಹೂಡೋದ ಆಚಗ ಹೊಸ್ದಾಗಿದ್ದ ಎತ್ತು ತೊಗೊಂಬಂದಿವಿ ಅಂದ್ರೆ
ದರ್ಶನ ತೊಗೊಂಡ ಹೋಗೋದು ರೀ. ಹಾಂ ಹಾಂ ರೀ. ಹಾಂ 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 ರೀ. ಅಜ್ಜಗ ಹೊಡ್ತೀರಿ. ಹಾಂ, ಅಜ್ಜ ಕೊಳ ಕಟ್ಕೊಂಬಂದು ದರ್ಶನ ಮಾಡ್ಕೊಂಡು ಹೋಗ್ತೀರಿ.
ಮುಂದಲ್ ಬಾಳೆ ಮಾಡಿದ್ರಿ.
ಮುಂದಲ್ ಬಾಳೆ ಮಾಡೋದು. ಹಾಂ ರೀ. ಹುಚ್ಚರಪ್ಪನ ಜಾತ್ರೆ ಹೆಂಗೆ ನಡ್ಲಿಕ್ಕತ್ತೈತಿ ಅಂತಂದು ಭಾರಿ ಅದ್ದೂರಿಯಾಗಿ ನಡ್ಲಿಕ್ಕತ್ತೈತಿ. ಯಾವ್ರು ದೂರ ಏನಾರ?
ಚೌಡಿ ರೀ, ಚೌಡಿ ಚೌಡಿ.
ಓರಿ. ಚೌಡಿ. ಹಾಂ, ಸಾಕಷ್ಟು ಪ್ರಮಾಣದೊಳಗೆ ಎತ್ತುಗಳು ಸೇರ್ಯವು. ಅಗದಿ ಭರ್ಜರಿಲಿಂತ ಜಾತ್ರೆ ನಡ್ಲಿಕ್ಕತ್ತೈತಿ.
ಮಾರಾಟಕ್ಕಿವೆ ನೋಡಿ ಅಣ್ಣ, ಮಾರಾಟಕ್ಕೆ
ಓರಿ. ಹಾಂ, ಹೌದ್ರಿ. ಯಾವ್ರಲಿಂತ ಬಂದಿರಿ?
ಸಿದ್ನ್ಯಾಗೊಪ್ರಿ.
ಸಿದ್ನಕೊಪ್ಪದಾಗಿಂತ ಬಂದಿರಿ?
ಹಾಂ
ಹ್ಞೂ ರೀ. ಹ್ಞೂ ರೀ. ಏ ಆರಾಮ್ ರೀ. ಸಿದ್ನಕೊಪ್ಪದಾಗಿಂತ ಬಂದಿರಾ?
ಹಾಂ ರೀ, ಕೊಡ
ಎಷ್ಟು ಬಂಡಿ ಬಂದವ್ರಿ? ಇಪ್ಪತ್ತೆರಡು ಬಂಡಿ ಸಿದ್ನಕೊಪ್ಪದಾಗಿಂತ ರೀ. ಹಾಂ ಹಾಂ.
ಎರಡು ಕೊಡೋದ ನೋಡ್ರಿ.
ಎಷ್ಟು ವರ್ಷ ಮಾಡ್ದಿ ಎಷ್ಟು ವರ್ಷಲಿಂತ ಬರವಂತೀರಿ? ಎಷ್ಟು ವರ್ಷದಾಗಿಂದ ಎಷ್ಟು ವರ್ಷಲಿಂತ ಬರವಂತೀರಿ ಜಾತ್ರೆಗೆ? ಇಪ್ಪತ್ತೈದು ವರ್ಷ ಆತ್ರಿ. ಹಾಂ, ಹೆಂಗೆ ಅನ್ಸತ್ರಿ ಜಾತ್ರೆ? ಇದ ಜೋರ ಅರ ಹುಚ್ಚರಪ್ಪಜ್ಜನ ಜಾತ್ರೆನ ಜೋರ್ರಿ.
ಇಪ್ಪತ್ತು ಮಂಡಿ. ಹಾಂ ಹಾಂ ಹಾಂ. ಅಂದ್ರೆ ನಿಮ್ಮ ಹಗ್ಗ ಸಿದ್ನಕೊಪ್ಪದಾಗಿಂತನೇ ಬರ್ತೈತ್ರಿ ಅಜ್ಜಗೆ ತೇರಿಗೆ ಹಗ್ಗ ಹಗ್ಗ ಬಂದ್ಮೇಲೆ ತೇರು ಹೇಳ್ತಿದ್ರಿ.
ಹಾಕ ನಮ್ದು ಹಾಕ ಮೈಯಿಂದ ಹೇಳ್ರಿ ತೇರು.
ಹಾಂ ಹಾಂ ರೀ. ಅಗದಿ ಭರ್ಜರಿ ನಡೀತೈತ್ರಿ ಜಾತ್ರೆ.
ಕಟ್ಟಿಗೆ ಮನುಷ್ಯ ನಾವ ತೇರ್ ಹಾಕಿ ಹೋಗೋದ್ರಿ.
ಹೌದ್ರಿ? ಹಾಂ ಹಾಂ
ಇದು ಮೊನ್ನೆ ಗದಿಗೆ ಸಂದ ತಂದವ ನೀವ ಮಾಡಿದ್ರಿ ವಿಡಿಯೋ ಐತಿಲ್ಲ.
ಹಾಂ ಹ್ಞೂ ರೀ. ಎಲ್ಲೇ ಹ್ಞೂ ನೋಡ್ರಿ, ಸಿದ್ನಕೊಪ್ಪದಾಗಿಂತ ಅನ್ನೋರು ಬಂದಾರ. ಅಗದಿ ಜಾತ್ರೆ ಭರ್ಜರಿ ನಡೀತೈತಿ ಅಂತ ಹೇಳ್ತಾರೆ. ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ. ಇಲ್ಲಿ ಬಂದಿರತಕ್ಕಂಥ ನನ್ನ ರೈತ ಬಾಂಧವರಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಬಂಡಿ ಕಟ್ಟೋಣ ಎಷ್ಟು ದಿವಸ ಮಾಡ್ತೀರಿ ಜಾತ್ರೆ?
ನಾಳೆ ಸಂಜೆ ಮುಂದೆ ಆರು ಗಂಟೆ ಐದುವರೆ.
ಎರಡು ದಿವಸ ಮಾಡ್ತೀರಿ. ಹ್ಞೂ.
ಅಲ್ಲ, ನೀವು ಗದಗ್ನ್ಯಾಗು ಅಡ್ಡಾಡ್ರಿ, ಒಟ್ಟು ಇಲ್ಲಿ ಒಟ್ಟು ಅಡ್ಡಾಡ್ರಿ.
<laughs>
ಹಂಗಾರ ಕೊಡಿಲ್ಲ.
ಯಾವ್ರಲಿಂದ ಬಂದಿರಿ? ಸಿದ್ನಾಕೊಪ್ಪ. ಎಷ್ಟು ಬಂಡಿ ಬಂದವ್ರಿ?
ಮೂವತ್ತು ಅಕ್ಕವ್ರಿ, ಹದಿನೆಂಟು ಇಪ್ಪತ್ತು ಅಕ್ಕವ್ರಿ.
ಹದ್ನ ಹತ್ ಒಂದು ಮೂ ಹದಿನೈದು ಇಪ್ಪತ್ತು ಬಂಡಿ ಬಂದವ್ರಿ.
ಹಾ ಬಂದವ್ರ, ಪ್ರತಿ ವರ್ಷನೂ ಬರ್ತೀರ.
ಪ್ರತಿ ವರ್ಷ ಬರ್ತೀರಿ? ಹಾಂ ಹ್ಞೂ ರೀ. ಅಂದ್ರೆ ಹಗ್ಗ ಅಲ್ಲಿಂತರನೂ ಬರ್ತೈತ್ರಿ?
ಅಕ್ಕ ನಮ್ಮೂರಿಂದನ ಬರೋದ್ರಿ.
ಬರೋದ್ರಿ. ಬಂದ್ಮೇಲೆ ತೇರು ಹೇಳ್ತೈತ್ರಿ. ಹಾಂ ನೋಡ್ರಿ, ಇದು ಯಾವ ಬಳಗ ರೀ ಇದು? ಗೋಳಿ ಸಾಮ್ರಾಜ್ಯ.
ಆದ್ರೆ ಅಣ್ಣ ತಮ್ಮ ಸಾಮ್ರಾಜ್ಯ.
ಯಾವ ಸಾಮ್ರಾಜ್ಯ ರೀ ಇದು? ಅಣ್ಣ ತಮ್ಮ ಸಾಮ್ರಾಜ್ಯ. ಹಾಂ ಹಾಂ. ಮರೆಯಲಾಗದ ಮಾಣಿಕ್ಯ ಅಣ್ಣ ತಮ್ಮ ಸಾಮ್ರಾಜ್ಯ. ಹಾಂ
ಬಂಡಿ ಹೊತ್ಲೆ.
ನೋಡ್ರಿ, ಬಂಡಿ ಜಾತ್ರೆ ಅಂತಂದ್ರೆ ನಮ್ದು ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ. ಅಗದಿ ಅದ್ದೂರಿಯಾಗಿ ಶೃಂಗಾರ ಮಾಡ್ಕೊಂಡು ಜಾತ್ರೆ ಮಾಡ್ಲಿಕ್ಕೆ ಬಂದಾರ. ಒಳ್ಳೆ ಯಜಮಾನ್ರಿ, ಯಾವ್ರಲಿಂದ ಬಂದಿರಿ? ಸಿದ್ನಕೊಪ್ಪಲಿಂದ ಬಂದಿರಿ. ಚಕ್ಡಿ ತೊಗೊಂಡ ಬರ್ತೀರಿ ಪ್ರತಿ ವರ್ಷ ರೀ? ಹ್ಞೂ ರೀ. ನೋಡ್ರಿ, ಅಗದಿ ಭರ್ಜರಿ ಜಾತ್ರೆ ಮಾಡ್ತಾರ ನಮ್ಮ ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ.
ನಿಮ್ದೇವ್ರಿ?
ನಮ್ದು ನರಸಾಪುರ ರೀ ಇಲ್ಲೇ.
ಗದಗ.
ಹ್ಞೂ ರೀ.
ಹಾಂ ಹಾಂ. ಅಲ್ಲಿ ಜಾತ್ರೆ ಐತಿಲ್ರಿ ಇವತ್ತು?
ಐತ್ರಿ. ಸಿದ್ನಕೊಪ್ಪದಾಗಿಂತ ಬಂದಾರ ಬಂಡಿ ಹುಡ್ಕೊಂಡೆ.
ನಮ್ದೊಂದು ಹೇಳ್ರಿ.
ಹ್ಞೂ ರೀ. ಇದು ಬಂಡಿ ಈ ಚಕ್ಡಿ ಏನೈತಲ್ಲ, ಈ ಚಕ್ಡಿ ನಂಬುದ ಫಸ್ಟ್. ಇವ್ರ ಅಣ್ಣವ್ರ ನಮಗೆ ಬೇಕಂತಂದ್ರೆ ನಾನು ಮಾರಕ್ಕೆ ಕೊಟ್ಟಿದ್ದೆ ಅದನ್ನ ಬಂಡಿನ.
ಇಲ್ಲ ನೋಡ್ರಿ ಮಲಕ್.
ಮತ್ತೆ ನಾವು ಬೇರೆ ತೊಗೊಂಡಿದ್ವಿ. ಇವ್ರ ಅಣ್ಣವ್ರ ಸಿದ್ನಕೊಪ್ಪದವ್ರು ಇವ್ರು. ಇವಾಗ ನೋಡ್ರಿ, ಗೊತ್ತಾ ಹಿಡಿದು ಮಾತಾಡ್ಸಿದ್ರು ನಮಗೆ. ಬಂಡಿ ತೊಗೊಂಡ್ ಬರ್ತೀರಿ?
ಹ್ಞೂ ರೀ.
ಹಾಂ ಹ್ಞೂ ರೀ. ಹೆಂಗೆ ಅನ್ಸತ್ರಿ ಜಾತ್ರೆ? ಜಾತ್ರೆ ಒಳ್ಳೇದು ಅನ್ಸೈತ್ರಿ. ಬಂಡಿ ಕಟ್ಕೊಂಡ್ ಬಂದಿದ್ದಕ್ಕೆ ಒಳ್ಳೇದು ಅನ್ಸತ್ರಿ? ಭಾಳ ಖುಷಿ ಖುಷಿ ಪಡ್ತೀರಿ? ಹಾಂ ಹ್ಞೂ ರೀ.
ಈರಪ್ಪಜ್ಜ ಈರಪ್ಪಜ್ಜ ನಮ್ಗೆ ಅನ್ನ ಹಾಕ್ಯನ್ರಿ.
ಏ ಅಣ್ಣ ಹಾಕ್ಯಾರ, ಅಣ್ಣದಾತಲ್ರಿ.
ಮೂವತ್ತು ವರ್ಷ ಆತ್ರಿ ಈಗ ಬರಕತ್ತಿ ನಾವು. ಮೂವತ್ತು ವರ್ಷದಿಂದ ನಮ್ಗೆ ಅನ್ನಕ್ಕೆ ಕರ್ಕಾಗಿಲ್ಲ ಈರಪ್ಪಜ್ಜನ ಬರಕತ್ತಿ.
ಕೊರತೆ ಇಲ್ರಿ ಜಾತ್ರೆಗೆ ಬಂಡಿ ಕೊಳ ಕೊಟ್ಕೊಂತ ಬರ ಬರ್ತಕ್ಕ ಬರ್ಲಿಂತ ಅನ್ನಕ್ಕೆ ಅದಕ್ಕೆ ಕೊರತೆ ಇಲ್ರಿ.
ಏ ನಮ್ಗೆ ಅನ್ನ ಕೊರತೆ ಮಾಡಿಲ್ರಿ ಈರಪ್ಪಜ್ಜ. ಯಾವ ರೀತಿ ಅನ್ನ ಹಾಕ ನಮ್ಗೆ?
ಹಾಂ ಹ್ಞೂ ರೀ ಹ್ಞೂ ರೀ.
ಏ ಚಲೋ ಮಾಡ್ಯಾನ್ರಿ.
ಎಷ್ಟು ಬಂಡಿ ಬರ್ತಾವ್ರಿ ಒಟ್ಟ? ಬಂಡಿ ಸಿ ಹಾಂ ಟ್ಯಾಕ್ಟ್ರನ್ನೂ ಬರ್ತಾವ್ರಿ, ಬಂಡಿನೂ ಬರ್ತಾವೆ.
ಈಗ ಟ್ಯಾಕ್ಟ್ರಿ ಅದಾವ್ರ ಜಗ್ಗ. ಈಗ ಒಂದು ಎಪ್ಪತ್ತು ಟ್ಯಾಕ್ಟ್ರಿ ಬಂದವ್ರಿ, ಒಂದು ಇಪ್ಪತ್ತು ಹತ್ತೊಂಬತ್ತು ಚಕ್ರ ಬಂದವ್ರಿ.
ಹ್ಞೂ ರೀ ಹ್ಞೂ ರೀ
ಜಗ್ ಬಂದವ್ರಿ ಸರ್.
ಹ್ಞೂ ರೀ.
ಏ ಎಲ್ಲ ಬಂದವ್ರಿ ಈಗ.
ಹೌದ್ರಿ.
ನೋಡ್ರಿ, ರೈತರ ಅಭಿಪ್ರಾಯ ಅನಿಸಿಕೆ ತಿಳಿದ್ವಿ.
ನಮ್ಮ ಒಂದ ಒಂದು ಮೂವತ್ತು ಚಕ್ರಿ ಸೈನ್ಯಕ್ಕೆ ಹಾಕವ್ರಿ.
ಮೂವತ್ತು ಚಕ್ರ ಹಾಕವಲ್ರಿ?
ಒಂದ್ ಐವತ್ತು ಟ್ಯಾಕ್ರಿ ಬಂದವ್ರಿ.
ಒಟ್ಟ ಎಲ್ಲ ಟ್ಯಾಕ್ರಿ
ಹಾಂ ಹ್ಞೂ ರೀ.
ಮತ್ ನಮ್ಮೂರಾಗ ಇದ
ಎಲ್ಲ ವಿಡಿಯೋ ಬಂಡಿ ನಮ್ದಾದ್ರ.
ಬಂಡಿ ಇಲ್ಲಿ ಹಳಿ ಬಂಡಿ ಬಂದೈತಲ್ರಿ? ಹ್ಞೂ ರೀ. ಇದು ಇದು ಬಂದು ಇದು ಬಂಡಿ ಬಂದ ಮೇಲೆ ತೇರು ಸಾಕ್ತೈ ಸಾಕ್ತೈತ್ರಿ ಮುಂದೆ.
ಅದೊಂದು ವಿಡಿಯೋ ಮಾಡ್ಕೇವ್ರಿ. ಹಾಂ ರೀ, ನಮ್ಮ ಬಂದ್ವನೇ
ಹ್ಞೂ ಹ್ಞೂ ರೀ.
ಹಾಂ ಹ್ಞೂ ರೀ.
ಒಂದಿಟ್ಟು ವಿಡಿಯೋ ಮಾಡ್ರಿ ಅದನ್ನ.
ಹ್ಞೂ ರೀ.
ಎತ್ತು ಮಾಡ್ರಿ.
ನೋಡ್ರಿ, ಹಗ್ಗದ ಬಂಡಿ ತೊಗೊಂಡು ಹಗ್ಗ ತೊಗೊಂಡು ಬಂಡಿ ಬರ್ತಾವು, ಹಳಿ ಬಂಡಿ. ಹ್ಞೂ ನೋಡ್ರಿ, ನಾಲ್ಕು ಎತ್ತು ಕಟ್ಕೊಂಡು ಬರ್ತಾರೆ. ಇವು ಸಿದ್ನೆ ಕೊಪ್ಪದು ಒಳ್ಳೆ ಎತ್ತುಗಳು ಬಂದವು. ಹ್ಞೂ ಎತ್ತುಗಳು ತೊಗೊಂಡು ಬಂಡಿ ಹೊಡ್ಕೊಂಡು ಅಗದಿ ಭಾರಿ ಪ್ರಮಾಣದೊಳಗೆ ಜಾತ್ರೆ ನಡಿತೈತಿ. ಹ್ಞೂ ರೀ, ನಿಮ್ಮ ಅನ್ರಿ ಇವ
ಬಡಿತೀನಿ ನೋಡ ನಾನು.
ಪ್ರತಿ ವರ್ಷನೂ ಬರ್ತೀರಿ? ಹ್ಞೂ ರೀ. ಹಾಂ ಹಾಂ ರೀ.
ನಮಸ್ಕಾರ ರೀ.
ನಮಸ್ಕಾರ ರೀ, ಆರಾಮ್ ರೀ?
ಆರಾಮದ್ರ?
ಹ್ಞೂ ರೀ. ಈ ತಡ ನೀವು ಟ್ಯಾಕ್ಟರ್ ತೊಗೊಂಬಂದಿರಿ, ಆ ಕಡೆ ಬಂಡಿ ತೊಗೊಂಬಂದಿರಿ.
ಇಲ್ಲಿ ಬಂದ್ರೆ ಹ್ಞೂ ರೀ.
ಹಾಂ ಹಾಂ ಹ್ಞೂ ರೀ. ಹಾಂ ನೋಡ್ರಿ, ಅನ್ನವ್ರ ಜಾತ್ರೆ ಅದ್ದೂರಿಯಾಗಿ ಮಾಡ್ಲಿಕ್ಕತ್ತಾರ. ಎಷ್ಟು ದಿವ್ಸ ಇರ್ತೀರಿ ನಾವು ಜಾತ್ರೆ ಒಳಗೆ?
ಏ ಇವತ್ತ ನಾಳೆ ರೀ.
ಎರಡು ದಿವ್ಸ ಇರ್ತೀರಿ, ಸಾಯಂಕಾಲ ಹೋಗ್ತೀರಿ ನಾಳೆ? ಹಾಂ ಹಾಂ. ನೋಡ್ರಿ, ಭಾಳ ಪ್ರಮಾಣದೊಳಗೆ ಎತ್ತು ಚಕಡಿ ತೊಗೊಂಡು ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆಗೆ ಬರ್ತಾರೆ ಇಲ್ಲಿ.
ಸಾವ್ಕಾರ ಮೆಲ್ಕ
ಏ ಆರಾಮ್ ರೀ? ಹ್ಞೂ ರೀ.
ಇಲ್ಲಿ ವಿಡಿಯೋ ಮಾಡಕತ್ತೀರ?
ಹ್ಞೂ ರೀ. ಮತ್ತೆ ನಮ್ಮ ಎತ್ತುಗಳು ಎಲ್ಲಿ ಇರ್ತಾವ ಅಲ್ಲಿ ಇರೋರ ರೀ ನಾವು. ಹ್ಞೂ ರೀ. ನೋಡ್ರಿ ಅಣ್ಣವ್ರು ಎಷ್ಟು ಬಂಡಿ ಬಂದವ್ರಿ ನಿಮ್ಮ ಊರ್ಲಿಂದ?
ನಾಲ್ಕು ಮಂದಿ ಬಂದವ್ರು.
ನಾಲ್ಕು ಬಂಡಿ ರೀ. ನಾಲ್ಕು ಬಂಡಿ ತೊಗೊಂಡು ಬಂದಾರ ಅಂತ ನೋಡ್ರಿ ಅಣ್ಣವ್ರು. ಇವ ನಿಮ್ಮ ಅನ್ರಿ?
ಏ ಅವ್ರ
ಆ ಕಡೆ ಅದಾವಲ್ರಿ. ಹಾಂ, ಪ್ರತಿ ವರ್ಷ ಬರ್ತೀರಿ? ಪ್ರತಿ ವರ್ಷನೂ ಬರ್ತೀರಿ? ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕೋಡಿಕೊಪ್ಪದ ಹುಚ್ಚರಪ್ಪಜ್ಜನ ಜಾತ್ರೆ ಅದ್ದೂರಿಯಾಗಿ ನಡ್ಲಿಕ್ಕತ್ತೈತಿ.
ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು. ಹುಚ್ಚಿರಪ್ಪಜ್ಜ ಹಾಗೂ ರಂಗಪ್ಪಜ್ಜನ ಜೋಡಿ ರಥೋತ್ಸವ ನರಸಾಪುರ ಗ್ರಾಮದಲ್ಲಿ, ರಂಗಾವಧೂತರ ಪುಣ್ಯಕ್ಷೇತ್ರದಲ್ಲಿ ಜೋಡಿ ರಥೋತ್ಸವ, ಅದ್ದೂರಿ ಜಾತ್ರೆ. ಜೋಡಿ ರಥೋತ್ಸವ ಏಕಕಾಲಕ್ಕೆ ನಮ್ಮ ಕೋಡಿಕೊಪ್ಪದ ಹುಚ್ಚಿರಪ್ಪಜ್ಜರು ಹಾಗೂ ನರಸಾಪುರದ ಗ್ರಾಮದ ರಂಗಪ್ಪಜ್ಜನವರು ಜೋಡಿ ರಥೋತ್ಸವ, ಅದ್ದೂರಿಯಾದಂಥ ಜೋಡಿ ರಥೋತ್ಸವ. ಇವಾಗ ಜೋಡಿ ರಥೋತ್ಸವ ಎಳಿತವು, ನೋಡಿದವರ ಜೀವನ ಪಾವನ. ಜೋಡಿ ರಥೋತ್ಸವ, ಅಪರೂಪದ ಜೋಡಿ ರಥೋತ್ಸವ ನರಸಾಪುರ ಗ್ರಾಮದಲ್ಲಿ ಕೋಡಿಕೊಪ್ಪದ ಹುಚ್ಚಿರಪ್ಪಜ್ಜನವರದು, ನರಸಾಪುರ ರಂಗಾವಧೂತ ಅಜ್ಜನವರದು ಜೋಡಿ ರಥೋತ್ಸವ.